ಕೂಗಿದ್ ಕಾಯ್ಬೇಕೇನು ಆಗ್ಬೇಕಾದ? ಶಾಸಕರ ಘೋಷಣೆ ಕೂಗ್ಬೇಕಲ್ಲ, ಕಾರ್ಯಕರ್ತರ ಘೋಷಣೆ ಕೂದ್ರೆ ಆಗೋಲ್ಲ ಅದು. ಆ, ಶಾಸಕರಿಂದ ಮುಖ್ಯಮಂತ್ರಿ ಆಗ್ತಾರೆ, ಕಾರ್ಯಕರ್ತರಿಂದ ಸರ್ಕಾರ ಆಗುತ್ತೆ. ಹ್ಮ್ ಎಮ್ ಎಲ್ ಎ ಆಗ್ತೀವಿ, ಎಮ್ ಎಲ್ ಎ ಇದ್ದವರು ಅದು ಮತ್ತಂತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ ಸರ್ ತಾವು.
ಅಂತ ಅವು ಇನ್ನೂ ನಿರ್ಮಾಣ ಆಗಿಲ್ಲ. ಅದು ಸಿ ಎಮ್ ಅಧ್ಯಕ್ಷ
ಅಲ್ಲ ಸರ್, ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಹೇಳಿ ನಿಮ್ಮಲ್ಲಿ ಪಾರ್ಟಿಲಿ ಮೊನ್ನೆ ಆಗಿದೆ ಉದಯಪುರದಲ್ಲಿ.
ಸರ್, ಉಪಮುಖ್ಯಮಂತ್ರಿ ಇದ್ದಾರೆ ಬೆಂಗಳೂರು ಮಹಾ
ಆ ಒಂದು ವಿಚಾರವಾಗಿ ಡಿ ಕೆ ಶಿವಕುಮಾರ್ ಅವರನ್ನ ತೆಗೆದು ಬೇರೆಯವ್ರಿಗೆ ಕೊಡ್ಬೇಕು ಅಥವಾ ಮಂತ್ರಿಗೆ ಎರಡರಲ್ಲಿ ಒಂದು ಬಿಡ್ಬೇಕಂತ ಹೇಳಿ ಚರ್ಚೆ ಆಗಿದೆ ಅಂತಕ್ಕಂಥದ್ದು. ಮೊನ್ನೆ ಏನೋ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಅಧಿವೇಶನ ನಡೀತಲ್ಲ ಕಾಂಗ್ರೆಸ್ ಅಧಿವೇಶನ, ಆ ಒಂದು ನಿಟ್ಟಿನಲ್ಲಿ ಚರ್ಚೆ ಆಗಿದೆ ಸರ್.
ಕೆಲಸ ಕೆಲಸ ಮಾಡಕ್ ಕೆಲಸ ಮಾಡಕ್ ಒತ್ತಡ ಆಗುತ್ತೆ ಸರ್, ಯಾಕಂದ್ರೆ ಬೆಂಗಳೂರು ನಗರ ಅಭಿವೃದ್ಧಿ.
ಕೆಳಗೆ ಇಳಿಸ್ತಾರಾ ಏನಾದ್ರು ಕಂಟಿನ್ಯೂ ಆಗುತ್ತೆ ಅಂತ?
ನೋಡಿ, ಅದನ್ನೇ ಮತ್ತೆ ಹೇಳೋದು, ಅದು ಇಳಿಸೋದು ಬಿಡುದು ಹೈಕಮಾಂಡ್, ನಮ್ಮ ಡೆಲ್ಲಿ ಅವ್ರು ಇಳಿಸ್ಬೇಕು. ನಮ್ಮ ಕಡೆ ಏನದೆ ಇದು ಅಧಿಕಾರ ಏನಿಲ್ಲ. ಅದು ಮಾಡುವಂಥದ್ದು ಹೈಕಮಾಂಡ್ ಡೆಲ್ಲಿ ಅವ್ರು ಮಾಡಬೇಕು. ನಮ್ಮ ಕಡೆ ಏನೂ ಅಧಿಕಾರ ಇಲ್ಲ. ಅವ್ರು ಯಾರು ಮಾಡ್ತಾರೆ, ಅದಕ್ಕೆ ಅಧ್ಯಕ್ಷ ಮುಂದುವರಿತಾರೆ, ಕೆಲಸ ಮಾಡ್ತಾರೆ, ಸಿ ಎಂ ಆಗಿರ್ತಾರೆ ಅಷ್ಟೇ. ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಅವರು ಚರ್ಚೆ ಪ್ಲಾನ್ ನಡೆದಿದೆ ಅನ್ನೋದು.
ಅಯ್ಯ, ಯಾರಿಗಾರ ಮಾಡಲಿ, ಒಕ್ಕಲಿಗರ ಮಾಡಲಿ, ಲಿಂಗಾಯತರು ಮಾಡಲಿ, ಎಸ್ ಸಿ ಮಾಡಲಿ, ಎಸ್ ಟಿ ಮಾಡಲಿ, ನಮ್ಗೆ ಸಂಬಂಧಪಟ್ಟದಲ್ಲ ಅದು.
ಇಲ್ಲ ಸರ್, ನೀವು ಪ್ರಬಲ ಆಕಾಂಕ್ಷಿ ಕೆ ಪಿ ಸಿ ಅಧ್ಯಕ್ಷ ಸ್ಥಾನಕ್ಕೆ.
ತಾವು ತಾವು ಪ್ರಬಲ ಆಕಾಂಕ್ಷಿಗಳು ಅಧ್ಯಕ್ಷ ಸ್ಥಾನದ.
ಯಾರು ಹೇಳೋದು? ಯಾರು ಎಲ್ಲಿ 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 ಹೇಳಿ ಬೇಕಂತ ಎಲ್ಲಿ ಹೇಳಿ ಹೇಳ್ರಿ? ಒಂದೇ ಕಡೆ ಹೇಳಿದ್ವಾ
ನೀವ್ ಹೇಳ್ಬೇಕು,
ಇಲ್ಲ ಸರ್, ಚರ್ಚೆ ನಡೀತಾ ಇದೆ ರಾಜಕೀಯ ವಲಯದಲ್ಲಿ.
ನಾವೇನು ಬೇಕಂತ ಹೇಳಿದ್ವಾ? ಏ ನಮ್ಗೆ ಬೇಕೇ ಬೇಕಂತ ಎಲ್ಲಿ ಹೇಳಿದ್ವಾ? ಎಲ್ಲಿ ಹೇಳಿಲ್ಲ,
ಇಲ್ಲ ಸರ್, ಕೊಟ್ರೆ ಯಾರು ಬಿಡಲ್ಲ ಸರ್. ಆದ್ರೆ
ನಾವೆಲ್ಲಿ ಹೇಳಿಲ್ಲ. ನಮ್ಗೆ ಇದೇ ಇಲಾಖೆ ಕೆಲಸ ಮಾಡಲಿಕ್ಕೆ ದೊಡ್ಡದಿದೆ ಅದು. ಹ್ಮ್
ಈ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ತಾವು ಕೂಡ ಸಿ ಎಂ ಆಗಲ್ಲ ಅಂತ ಹೇಳ್ತಾ ಇದ್ರು, ಬಟ್ ಅದು
ಅವ್ರ ಹೆಸರು ಅವರಿಂದ ಅಂತ ಇಲ್ಲ, ಆಪ್ತ ಅಂತಿದೆ, ಆಪ್ತ ಇದೆ ಕರೆಕ್ಟ್, ಅದು ಅದನ್ನ ಒಪ್ಕೋತೀವಿ ನಾವು.
ಈ ಪ್ರಕರಣದಲ್ಲಿ ಸಿ I D ಮೇಲೆ ನಂಬಿಕೆ ಇಲ್ಲ, ಸಿಬಿಐ ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಹಂಗೆಲ್ಲ ಹೇಳಾರ ಸಿ ಸಿ ಬಿ I ಅದ್ರ ಕೊಟ್ಟಾಗ ಇದನ್ನ ಸರಿ ಇಲ್ಲ ಅನ್ನೋರ, ಇದ್ರ ಕೊಟ್ಟಾಗ ಅದನ್ನ ಸರಿ ಇಲ್ಲ ಅನ್ನೋರ. ಹ್ಮ್ ಇನ್ನು ಅವ್ರು ಕೇಳ್ಕೊತ ನಾವು ಸರ್ಕಾರ ನಡ್ಸಕ್ ಆಗೋಲ್ಲ.
ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು ಸಿ ಎಂ ನಿನ್ನೆ ಪ್ರತಿಭಟನೆ ಮಾಡ್ತಾರೆ.
ಅವ್ರಿಗೆ ಕೆಲಸ ಇಲ್ಲ, ಬೇರೆ ಕೆಲಸ ಇಲ್ಲ ಎಂದು ಮಾಡ್ಕೊ ಕೂಡ್ತಾರೆ. ಪ್ರಿಯಾಂಕ್ ಖರ್ಗೆ ಅವ್ರು ಯಾಕೆ ರಾಜೀನಾಮೆ ಕೊಡ್ಬೇಕು? ಏನ್ ಮಾಡಿದಾರಂತ ಹೇಳ್ರಿ. ಏನ್ ಮಾಡಿದಂತ ಅವ್ರು ಕೊಡ್ಬೇಕು? ಇಲ್ಲಿ ಆರೋಪ ಸಾಬೀತಾಗಿದೆ, ಅವ್ರು ಏನಾರ ಅವರಿಂದ ಸುಸೈಡ್ ಮಾಡ್ಕೊಂಡಂತ ಏನಾರ ಡೆತ್ ನೋಟ್ ಇದೆಯಾ? ಇಲ್ಲ.
ಸರ್, ಡೆತ್ ನೋಟ್ ಅವ್ರ ಹೆಸರು ಸರ್ ಪ್ರಿಯಾಂಕ್ ಖರ್ಗೆ.
ಎಲ್ಲಿದೆ?
ಅವ್ರ ಆಪ್ತರು ಅಂತಿದೆ ಸರ್.
ಅವ
ಆಪ್ತರು ಮತ್ತೆ ಇಲ್ಲ, ಸೆಕೆಂಡ್ ಲೈನ್ ಸೆಕೆಂಡ್ ಲೈನ್.
ಪ್ರಿಯಾಂಕ್ ಖರ್ಗೆ ಅವರು ಸಹಾಯಕ ಆಪ್ತರು ಅಥವಾ ಕಾರ್ಯಕರ್ತ ಇದ್ದಿದೆ. ಪ್ರಿಯಾಂಕಾ ಮತ್ತೆ ಹಂಗ ಬರೆದಾರ, ಪ್ರಿಯಾಂಕೆಗೆ ಏನ್ ಸಂಬಂಧ?
ಅಲ್ಲ ಸರ್, ಅವರು ಅಜಿತ್ ಅವರು
ಹಂಗಾಗಲ್ಲ. ಯಾ ತನಿಖೆ ನಡೆದ ತನಿಖೆ ಆಗಲ್ಲ, ಯಾಕೆ ಸುಳ್ಳು? ತನಿಖೆ ಆದ್ಮ್ಯಾಗ ಸತ್ಯಾಂಶ ಹೊರಗೆ ಬರ್ತದೆ.
ಸರ್, ಈಶ್ವರಪ್ಪನವ್ರದ್ದು ಇದೇ ವಿಚಾರವಾಗಿ ರಾಜೀನಾಮೆ ಕೇಳಿದ್ರೆ ಅವ್ರು ಕೊಟ್ಟರು, ಆ ನೈತಿಕತೆ ಇಲ್ವಾ ಅಂತ ಕಾಂಗ್ರೆಸ್?
ಅದ ಅವ ಅಲ್ಲಿ ಏನ್ ಮಾಡಿದ್ರಿ? ಸಂತೋಷ್ ಪಾಟೀಲ್ ಅವ್ರ ಹೆಸರು ಬರ್ದು ಇಟ್ಟು ಸತ್ತಿರೋ ಅವರು.
ಮತ್ತೆ ಇವ್ರ ಹೆಸರಿದೆಯಲ್ಲ ಸರ್.
ಇಲ್ಲ, ಇವ್ರ ಆಪ್ತ ಪ್ರಿಯಾಂಕಾ ಖರ್ಗೆನ ಆಪ್ತ, ಪ್ರಿಯಾಂಕಾ ಖರ್ಗೆ ಅಲ್ಲ, ಪ್ರಿಯಾಂಕ್ ಖರ್ಗೆ ಅಂತಲ್ಲ.
ಹೆಸರು ಎಲ್ಲಿ ಅದ? ಓದ್ರಿ, ಡೆತ್ ನೋಟ್ ಎರಡು ಹಾಕ್ರಿ ಪೇಪರ್ದಾಗ.
ಅಲ್ಲಿ ನೇರವಾಗಿ ಈಶ್ವರಪ್ಪ ಅಂತ ಇತ್ತು, ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ.
ಈಶ್ವರ ನಾ ಸಾಯ್ಲಕ್ಕೆ ಈಶ್ವರಪ್ಪನೇ ಕಾರಣ, ನಾನು ಕೆಲಸ ಮಾಡ.
ಅರವತ್ತು ಪರ್ಸೆಂಟ್ ಆರೋಪ ಮಾಡ್ತಿದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು.
ಮಾಡ್ರ ಬಂದ್ ಮಾಡಕ
ನಾವು ಬಿಜೆಪಿ ವಿರುದ್ಧ ಆರೋಪ ಮಾಡಿ ಅಧಿಕಾರಕ್ಕೆ ಬಂದ್ವಿ, ತಾವೇನ್ ಮಾಡ್ತಾ ಇದೀರಿ ಅಂತ ಹೇಳ್ತಿದ್ದಾರೆ.
ವಿಧಾನಸಭೆ ಎಲೆಕ್ಷನ್ ಪರ್ಸೆಂಟೇಜ್ ಹೇಳ್ತಾರೆ ಸರ್.
ಮಾಡ್ಲಿಕ್ಕೆ ಆರೋಪ ಮಾಡ್ಲಿಕ್ಕೆ ಏನ್ ಅದಕ್ಕೇನು ಬೇಕಲ್ಲ, ಯಾರ ಅಧಿಕೃತ ಬೇಕಲ್ಲ, ಅಧಿಕೃತ ಮಾಡ್ಲೇಬೇಕು. ಸಂಬಂಧಪಟ್ಟವ್ರ ಇಲಾಖೆಯ ಅಸೋಸಿಯೇಷನ್ ಮಾಡ್ಬೇಕು, ಯಾರ ಕಾಂಟ್ರಾಕ್ಟರ್ ಮಾಡ್ಬೇಕು ಅಧಿಕೃತ. ಈಗ ನಾವೇನು ಮುಂಜಾನೆ ನಾವು ಹೇಳ್ತೀವಿ, ಅವ್ರೊಂದು ಯಾವ ಥರ ಹತ್ತು ಅವ್ರು ಹೇಳ್ತಾರೆ ಹತ್ತು ನಾವು ಹೇಳ್ತೀವಿ. ಅದು ಸಂಜೆಗೆ ಅಂದ್ರೆ ಅದೇನು.